ಸೀತಾ, ಸೀತಾ, ಒಂದು ಲೋಟ ಕಾಫಿ ತಾ.
ಏನ್ರಿ, ಇವತ್ತು ಬೆಳಿಗ್ಗೆ ಬೇಗ ಎದ್ದಿದ್ದೀರಾ?
ಹಾ, ಸ್ವಲ್ಪ ಬೇಗ ಎಚ್ಚರಿಕೆ ಇತ್ತು.
ಅದು ಬೇರೆ, ಪೇಪರ್ ಬೇರೆ ಓದ್ಕೊಂಡು ಬರ್ತಾ ಇದ್ದೀರಾ. ಏನಾದ್ರೂ ಪೇಪರ್ ಅಲ್ಲಿ ವಿಶೇಷ ಇತ್ತಾ?
ವಿಶೇಷ ಅಂತ ಏನಿಲ್ಲ, ನಮ್ಮ ರಾಜ್ಯದಲ್ಲಿ HIV ಸೋಂಕಿತರು ಪತ್ತೆಯಾಗಿದ್ದಾರಂತೆ.
ರೀ, HIV ಅಂದ್ರೆ ಏನ್ರಿ?
ನನ್ಗೂ ಗೊತ್ತಿಲ್ಲ ಮಾರೈತಿ.
ಅದೌದು ರೀ, ನಮ್ಮ ಮಗ ಕಾಲ್ ಮಾಡದೆ ತುಂಬಾ ವರ್ಷ ಆಯ್ತು.
ಹೌದು, ನಾನು ಅದೇ ಯೋಚನೆ ಮಾಡ್ತಿದ್ದೆ.
ಅವ್ನ್ ಹೋದ್ಮೇಲೆ ಒಂದು ಕಾಲು ಇಲ್ಲ, ಎಂತ ಇಲ್ಲ.
ಹೌದು ಅಂತ.
ಅವ್ನು ಯಾವಾಗ ಬರ್ತಾನಂತಾನೋ ಗೊತ್ತಿಲ್ಲ.
ಹೌದು.
ಒಂದ್ಸಲ ವಿಚಾರಿಸ್ಕೊಳ್ರಿ.
ಹಾ, ನಾನು ಅವ್ನಿಗೆ ಕಾಲ್ ಟ್ರೈ ಮಾಡ್ತೀನಿ.
ಸರಿ ರೀ.
ಸೀತಾ, ಅದ್ಯಾರೋ ಕಾಲ್ ಬೆಲ್ಲಿಂಗ್ ಮಾಡ್ತಿದ್ದಾರೆ, ಹೋಗು.
ಅಯ್ಯೋ, ಇಷ್ಟು ಹೊತ್ತಲ್ಲಿ ಯಾರಪ್ಪ ಬೆಳಿಗ್ಗೆ ಬೆಳಿಗ್ಗೆ? ಹಾ, ಮಗ.
ಅಮ್ಮ.
ಯಾವಾಗ ಬಂದೆ?
ಈಗಷ್ಟೇ ಬಂದೆಮ್ಮ.
ನಿನ್ ಬಗ್ಗೆನೇ ಮಾತಾಡ್ತಿದ್ವಿ, ಒಂದು ಕಾಲ್ ಇಲ್ಲ, ಎಂತ ಇಲ್ಲ.
ಚೆನ್ನಾಗಿದ್ಯಮ್ಮ?
ಆ, ನಾನ್ ಚೆನ್ನಾಗಿದ್ದೆ, ನೀನ್ ಚೆನ್ನಾಗಿದ್ಯಾ?
ನಾನು ಚೆನ್ನಾಗಿದ್ದೇನೆ.
ಮತ್ತೆ ಪ್ರಯಾಣ ಎಲ್ಲ ಹೇಗಾಯ್ತು?
ಆರಾಮಾಯ್ತಮ್ಮ.
ರೀ.
ಮಗ, ಯಾವಾಗ ಬಂದೆ?
ಅಪ್ಪ, ಚೆನ್ನಾಗಿದ್ದೀರಾ?
ಹಾ, ನಾನ್ ಚೆನ್ನಾಗಿದ್ದೀನಿ. ನೀ ಹೇಗಿದ್ದಿ? ಪ್ರಯಾಣ ಎಲ್ಲ ಸರಿ ಆಯ್ತಾ?
ಸರಿ ಆಯ್ತಪ್ಪ.
ತುಂಬಾ ಸಪುರದಾಗೆ ಕಾಣ್ತಿದ್ದಿ. ಅಲ್ಲಿ ಫುಡ್ ಎಲ್ಲ ಕರೆಕ್ಟ್ ಉಂಟಾ?
ಅಮ್ಮ, ಅದೆಲ್ಲ ಹೌದು, ಕಾವ್ಯ ಎಲ್ಲಿ?
ಇರು ಕರಿ. ಕಾವ್ಯ, ಕಾವ್ಯ.
ಅತ್ತೆ.
ಇಲ್ಲಿ ಬಾಮ್ಮ.
ಕಾವ್ಯ, ಹೇಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಕಾವ್ಯ.
ಮತ್ತೆ ಆರಾಮಾಗಿದ್ದೀರಾ?
ಹಾ ಕಾವ್ಯ.
ನೀವ್ ಇಲ್ಲೇ ನಿಂತ್ಕೊಂಡು ಮಾತಾಡ್ತೀರಾ ಅಲ್ಲ ಒಳಗ್ ಕರ್ಕೊಂಡು ಹೋಗ್ತೀರಾ? ಹೋಗ್ ಫ್ರೆಶ್ ಅಪ್ ಆಗ್ ಮಗನೇ.
ಸೀತಾ, ನನ್ನ ವೈಟ್ ಶರ್ಟ್ ಎಲ್ಲಿ ಉಂಟು? ಕಪಾಟಲ್ಲಿ ಹುಡುಕ್ತೆ ಸಿಗ್ತಿಲ್ಲ.
ಅಲ್ಲೇ ಗಾಡಿಯಲ್ಲಿ ಇಟ್ಟಿದ್ದೀನಲ್ರಿ.
ಹಾಗಾಗಿ ತಲೆನೋವು ಬಿಡ್ತಾನೆ ಇಲ್ಲ, ಅದಲ್ಲದೆ ಸುಸ್ತು ಬೇರೆ ಆಗ್ತಿದೆ. ಕಾವ್ಯ, ಕಾವ್ಯ, ಒಂದು ಸ್ಟ್ರಾಂಗ್ ಕಾಫಿ ತಾ.
ಹಾ ರೀ. ಯಾಕ್ರಿ, ಏನಾಯ್ತು?
ಏನಿಲ್ಲ, ಫಾರಿನಿಂದ ಬಂದೆ ಅಷ್ಟೇ ಅಲ್ವಾ, ಹಾಗೆ ವೆದರ್ ಚೇಂಜ್ ಆಗಿ ಹಾಗಾಗಿರ್ಬೇಕು.
ಹೌದಾ? ಬನ್ನಿ, ಹಾಸ್ಪಿಟಲ್ ಹೋಗೋಣ ಹಾಗಾದ್ರೆ.
ಹಾಗೆ ಎಲ್ಲ ಏನಿಲ್ಲ ಕಾವ್ಯ, ಸರಿ ಹೋಗುತ್ತೆ, ನೀ ಟೆನ್ಷನ್ ಮಾಡಬೇಡ.
ಏನ್ರಿ, ನಾನ್ ಹೇಳೋ ಮಾತು ಒಂದು ಕೇಳಲ್ಲ ಅಂತೀರಾ ನೀವು? ಸರಿ, ಹೋಗಿ ರೆಸ್ಟ್ ಆದ್ರೂ ಮಾಡಿ.
ಅಮ್ಮ, ನಾ ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ.
ಆಯ್ತು, ಸಂಜೆ ಬೇಗ ಬಾ. ರೀ, ನಿಮ್ಗೊಂದು ವಿಷಯ ಗೊತ್ತುಂಟಾ?
ಎಂತ ಸೀತಾ?
ನಮ್ಮ ಪಕ್ಕದ ಮನೆಯವರು ಇದಾರಲ್ಲ, ಅವರೇ ರಮೇಶ ಅಂತ ಹೇಳಿ, ಅವರಿಗೆ ಡೆಂಗ್ಯೂ ಅಂತೆ.
ಯಾರು? ಹಾ, ರಮೇಶನಾ? ಓ.
ಇನ್ನು ಆ ಮನೆಗೆ ಹೋಗಿ ನೀವು ಎಳೆ ಅಡಿಕೆ ತಿಂದೆಲ್ಲ ಬರುದಲ್ಲ.
ಇಲ್ಲ ಸೀತಾ, ನಿಂದು ಯಾವಾಗ್ಲೂ ಕಿರಿಕಿರಿ.
ನಾ ಹೇಳು ಮಾತು ಒಂದು ಕೂಡ ಕೇಳುದಿಲ್ಲ.
ಹೌದೌದು.
ಅಮ್ಮ.
ಸೀತಾ, ಕಾವ್ಯ, ಕಾವ್ಯ, ಕಾವ್ಯ,
ಕಾವ್ಯ, ಕಾವ್ಯ, ಎದ್ದೇಳಮ್ಮ,
ಕಾವ್ಯ, ಏನಾಯ್ತು ಕಾವ್ಯ? ಕಾವ್ಯ, ಏನಾಯ್ತಮ್ಮ ಕಾವ್ಯ? ಕಾವ್ಯ,
ಎದ್ದೇಳಮ್ಮ ಕಾವ್ಯ, ಏನಾಯ್ತು?
ಏನೋ ಗೊತ್ತಿಲ್ಲ ಅತ್ತೆ, 2 ದಿವಸದಿಂದ ತುಂಬಾ ತಲೆ ಸುತ್ತಿದೆ.
ಅಲ್ಲಮ್ಮ, ಒಂದ್ ಸ್ವಲ್ಪ ಹೆಲ್ತ್ ಬಗ್ಗೆ ಕೇರ್ ಮಾಡುದಲ್ಲ.
ಹೇಳಿದೊಂದು ವಿಷಯ ಕೇಳಲ್ಲ.
ಸರಿ, ಎದ್ದೇಳು, ಒಂದು ಹಾಸ್ಪಿಟಲಿಗೆ ಹೋಗುವ.
ಪರವಾಗಿಲ್ಲ ಅತ್ತೆ, 2 ದಿವಸದಲ್ಲಿ ಕಮ್ಮಿ ಆಗ್ಬೋದು.
ಏನ್ ಹೀಗೆ ಹೇಳ್ತಿದ್ಯಾ?
ಹೋಗು ಕಾವ್ಯ. ಸೀತಾ, ಇವಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು, ನನಗೊಂದು ಅರ್ಜೆಂಟ್ ಕೆಲಸ ಉಂಟು, ನಾವು ಹೋಗಿ ಬರ್ತೀನಿ ಆಯ್ತು? ಏನಾದ್ರೂ ಕಾಲ್ ಮಾಡು.
ಹಾ ಸರಿ ರೀ.
ನಮಸ್ತೆ ಅಮ್ಮ, ಬನ್ನಿ ಕೂತ್ಕೊಳ್ಳಿ. ಏನಾಯ್ತು, ಏನ್ ವಿಷಯ? ನಿನ್ನೆಯಿಂದ ಹುಷಾರಿಲ್ಲ ಡಾಕ್ಟರ್. ಹೌದಾ, ಏನಾಗ್ತಿದೆ? ಮತ್ತೆ ಜ್ವರ ಡಾಕ್ಟರ್. ಹೌದಾ, ಏನಾದರೂ ಟ್ಯಾಬ್ಲೆಟ್ ಏನಾದರೂ ತಗೊಂಡ್ರಾ ಹೇಗೆ? ಊಟ ಎಲ್ಲ ಚೆನ್ನಾಗಿ ಮಾಡಿದ್ರಾ? ಏನಿಲ್ಲ, ಸ್ವಲ್ಪ ಜ್ವರ ಇದೆ, ಏನು ಭಯ ಪಡಬೇಡಿ. ಆದರೆ ಸ್ವಲ್ಪ ಹುಷಾರಾಗಿರಿ, ನಮ್ಮ ಸಿಟಿಲಿ ಡೆಂಗ್ಯೂ ಜ್ವರ ಪತ್ತೆ ಆಗ್ತಿದೆ. ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ಅವೈಲೇಬಲ್ ಇಲ್ಲೇ ಸಿಗುತ್ತೆ. ಉಳಿದದನ್ನ ಹೊರಗಡೆ ತಗೊಳ್ಳಿ ಅಮ್ಮ. ಇದನ್ನ ಬೆಳಗ್ಗೆ ತಿಂಡಿ ಆದ ನಂತರ, ಮಧ್ಯಾಹ್ನ ಊಟ ಆದ ನಂತರ, ಹಾಗೆ ಜ್ವರ ಏನಾದರೂ ಇದ್ದರೆ ನೀವು ರಾತ್ರಿ ಊಟ ಆದ ನಂತರ ತಗೊಳ್ಳಿ.
ಇದರದ್ದು ಫೋಟೋ ಆಗಿದೆ ಆಗಿದೆ.
Sister, have next patient. Patient number 2. ನಮಸ್ತೆ, ಬನ್ನಿ ಅಮ್ಮ ಕಾವ್ಯ, ಹೇಗಿದ್ದೀರಾ? ಏನೂ ಗೊತ್ತಿಲ್ಲ ಡಾಕ್ಟರ್, 2 ದಿವಸದಿಂದ ತುಂಬಾನೇ ತಲೆ ಸುತ್ತಿದೆ, ವಾಮಿಟ್ ಬೇರೆ ಆಗ್ತಿದೆ.
ಏನಾದರೂ ಔಟ್ಸೈಡ್ ಫುಡ್ ತಿಂತೀರಾ ಹೇಗೆ? ಹಾಗೇನು ತಿನ್ನುದಿಲ್ಲ ಡಾಕ್ಟರ್.
ಪೀರಿಯಡ್ಸ್ ಆಗಿ ಎಷ್ಟು ತಿಂಗಳಾಯಿತು? 2 ಮಂತ್ ಆಯ್ತು. ಸಿಸ್ಟರ್, ಇವರಿಗೆ ಈ ಟೆಸ್ಟ್ ಮಾಡಿಸಿ.
ಹೋಗಿ ಕಾವ್ಯ. ಏನಾದ್ರೂ ಸಮಸ್ಯೆನಾ ಡಾಕ್ಟರ್?
ಸಮಸ್ಯೆ ಏನಿಲ್ಲಮ್ಮ, ಭಯ ಪಡಬೇಡಿ, ರಿಪೋರ್ಟ್ ಬರುತ್ತಲ್ಲ, ಸ್ವಲ್ಪ ವೇಟ್ ಮಾಡಿ.
ಸರಿ ಡಾಕ್ಟರ್.
ಅವರಿಗೆ ಮದುವೆಯಾಗಿ ಎಷ್ಟು ವರ್ಷ ಆಯಿತು?
ಒಂದು 6 ವರ್ಷ ಆಗಿರ್ಬೋದು ಡಾಕ್ಟರ್.
ಊಟ ಎಲ್ಲ ಚೆನ್ನಾಗಿ ಮಾಡ್ತಾರಾ?
ಊಟ ಒಮ್ಮೊಮ್ಮೆ ಸ್ವಲ್ಪ ಸ್ವಲ್ಪ ಮಾಡ್ತಾಳೆ, ಪರವಾಗಿಲ್ಲ.
ಕೂತ್ಕೊಳ್ಳಿ ಸಿಸ್ಟರ್. ಕಂಗ್ರ್ಯಾಚುಲೇಷನ್ಸ್ ಕಾವ್ಯ, ನೀವು ತಾಯಿ ಆಗ್ತಿದ್ದೀರಾ.
ತುಂಬಾ ವರ್ಷ ಆದ್ಮೇಲೆ ಇಂಥ ಸುದ್ದಿ ಬರ್ತಿದ್ದಾರೆ ಡಾಕ್ಟರ್, ತುಂಬಾ ಖುಷಿ ಆಗ್ತಿದೆ.
ತುಂಬಾ ವರ್ಷಗಳ ನಂತರ ತಾಯಿ ಆಗ್ತಿದ್ದೀರಾ ಅಂತ ಹೇಳ್ತಿದ್ದೀರಾ. ನಿಮಗೆ ಗೊತ್ತಲ್ಲಮ್ಮ, ಇಂಥ ಸಮಯದಲ್ಲಿ ಇವ್ರನ್ನ ಹೇಗೆ ನೋಡ್ಕೋಬೇಕು ಅಂತ. ಒಳ್ಳೆ ಪೌಷ್ಟಿಕ ಆಹಾರ ಕೊಡಿ, ಜಾಸ್ತಿ ಕೆಲಸ ಏನು ಮಾಡ್ಸೋಕೆ ಹೋಗ್ಬೇಡಿ. ಕಾವ್ಯ, ಸ್ಟ್ರೆಸ್ ತಗೊಳ್ಬೇಡಿ.
ಸರಿ ಡಾಕ್ಟರ್.
ಕಾವ್ಯ, ನಿಮ್ಮ ಅತ್ತೆ ಜೊತೆ ಸ್ವಲ್ಪ ಮಾತಾಡಬೇಕು, ನೀವು ಸ್ವಲ್ಪ ಹೊರಗಿರಿ. ಸಿಸ್ಟರ್, ಅವ್ರನ್ನ ಹೊರಗೆ ಕರ್ಕೊಂಡು ಹೋಗಿ.
ಡಾಕ್ಟರ್, ಏನಾದ್ರು ಸಮಸ್ಯೆ ಇದೆಯಾ?
ಅಮ್ಮ, ಈ ವಿಷಯ ಹೇಗೆ ಹೇಳೋದು ಅಂತ ಗೊತ್ತಾಗ್ತಿಲ್ಲ, ಆದ್ರೆ ಹೇಳೋದು ನನ್ನ ಕರ್ತವ್ಯ. ನಿಮ್ ಸೊಸೆಗೆ HIV positive.
ಏನ್ ಹೇಳ್ತಿದ್ದೀರಾ ಡಾಕ್ಟರ್? HIV positive?
ಗಾಬರಿ ಆಗ್ಬೇಡಿ ಅಮ್ಮ, ಕೂತ್ಕೊಳ್ಳಿ. HIV ಅಂದ್ರೆ ಮಾರಣಾಂತಿಕ ರೋಗ ಏನೂ ಅಲ್ಲ. ಅದು ಅವ್ರು ನೀವು ಮುಟ್ಟೋದ್ರಿಂದ ಆಗಿರ್ಬೋದು, ಅವ್ರ ಜೊತೆ ಊಟ ಮಾಡೋದ್ರಿಂದ ಅಥವಾ ಅವ್ರ ಜೊತೆ ಮಲ್ಕೊಳ್ಳೋದ್ರಿಂದ ಇದ್ಯಾವುದು ಸ್ಪ್ರೆಡ್ ಆಗಲ್ಲಮ್ಮ, ಭಯ ಪಡಬೇಡಿ. ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಈ ಸಮಯದಲ್ಲಿ ನಿಮ್ಮ ಆರೈಕೆ ಅವ್ರಿಗೆ ತುಂಬಾನೇ ಮುಖ್ಯ.
ಸರಿ ಡಾಕ್ಟರ್.
ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ವೀಕ್ಲಿಗೊಂದ್ಸಲ ಕ್ಲಿನಿಕ್ ಬಂದು ಚೆಕಪ್ ಮಾಡಿಸ್ಕೊಂಡು ಹೋಗಿ ಅಮ್ಮ. ಟ್ಯಾಬ್ಲೆಟ್ ಎಲ್ಲ ಅವ್ರಿಗೆ ಕರೆಕ್ಟ್ ಆಗಿ ಕೊಡಿ.
ಈ ಅತ್ತೆ ಸೊಸೆ ಬೆಳಿಗ್ಗೆ ಹೋಗಿದ್ದಾರೆ, ಎಂತಾಯ್ತು ಏನಾಯ್ತು ಎಂತ ಗೊತ್ತಿಲ್ಲ. ಬಬ್ಬಾ, ಎಂತ ಒಂದು ಬಿಸಿಲು. ಎಂತಾಯ್ತು ಕಾವ್ಯ, ನಿನ್ನ ಅತ್ತೆಗೆ ಭಯಂಕರ ಸಿಟ್ಟಲ್ಲಿದ್ದಾರೆ?
ಏನೋ ಗೊತ್ತಿಲ್ಲ ಮಾವ, ಹಾಸ್ಪಿಟಲ್ನಿಂದ ಬಂದಾಗಿಂದ ಈ ತರ ಆಡ್ತಿದ್ದಾರೆ.
ನಿಲ್ಲು, ಕರಿತೀನಿ. ಸೀತಾ, ಸೀತಾ.
ಏನ್ರಿ?
ಏನಾಯ್ತು, ತುಂಬಾ ಸಿಟ್ಟಲ್ಲಿದ್ದೀಯಾ?
ಏನಂತ ಹೇಳೋದು, ಒಂದು ಕಡೆ ಇವಳು ಗರ್ಭಿಣಿ ಆಗ್ತಿದ್ದಾಳೆ ಅಂತ ಖುಷಿ ಪಡ್ತಿದ್ದೆ, ಆದ್ರೆ ಅದೆಂತ ಹೋದ ರೋಗದ ದರಿದ್ರವನ್ನು ತಗೋ ಬಂದಿದ್ದಾಳೆ.
ಇಷ್ಟು ಒಳ್ಳೆಯ ಖುಷಿ ವಿಚಾರ ಹೇಳುವಾಗ ಎಂತ ದರಿದ್ರ?
ಎಂತಂತ ಹೇಳೋದ್ರಿ, ಅವಳು ಗರ್ಭಿಣಿ ಆಗ್ತಿದ್ದಾಳೆ ನಿಜ, ಆದ್ರೆ HIV positive ಅಂತೆ.
ಯಾಕೆ, ಏನಾಯ್ತು? ಯಾಕೆ ಇಷ್ಟು ಜೋರು ಮಾತಾಡ್ತಿದ್ದೀರಾ? ಏನಾಯ್ತಮ್ಮ?
ನಿನಗೆ ಏನಂತ ಹೇಳೋದು ಮಗನೇ, ಎಲ್ಲಿಂದ ಏನೋ ಗಂಟಾಕಿದ್ವಿ ನಾವು, ಆದ್ರೆ HIV positive ಅಂತೆ.
ಹೆಚ್ಚೈನಾ? ಛೀ, ಇಂಥ ರೋಗನ ಎಲ್ಲಿಂದ ತಂದೆ ನೀನು?
ರೀ, ನೀವು ಕೂಡ ನನ್ನ ಬಗ್ಗೆ ಇಷ್ಟು ಅನುಮಾನ ಪಡ್ತಿದ್ದೀರಾ?
ಮತ್ತೇನ್ ಮಾಡ್ಲಿ ನೀ ಮಾಡಿರೋ ಕೆಲಸಕ್ಕೆ?
ಇನ್ ಮುಂದೆ ನಮ್ಮನೆ ವಸ್ತು ಆಗ್ಲಿ ಯಾವ್ದು ಮುಟ್ಟೋ ಹಾಗಿಲ್ಲ. ಹಾಗೆ ನಿನ್ನ ರೂಮಲ್ಲಿ ಎಲ್ಲಿರ್ತದೋ ಅಲ್ಲಿ ಸುಮ್ಮನೆ ಬುದ್ಧಿ ಬಿದ್ದಿರಬೇಕಷ್ಟೇ.
ನಿನ್ ನೋಡಕ್ ವಾಸೆ ಆಗ್ತಿದೆ, ನಾನು ಕಣ್ಣೆದುರು ನಿಲ್ಬೇಡ, ಹೋಗಾಚೆ.
ಆ ಗಿರಿಜಕ್ಕ ಬರ್ತಾರೆ.
ಹಾ, ಬರ್ತೇನೆ ಲಿಲಿ ಅಕ್ಕ.
ಜ್ವರ ಅಂತ ಪನ್ನೊಂದಿತ್ತಾರೆ, ಹುಷಾರಾಯರ?
ಹಾ, ಮಲ್ಲೆ ಜಿತ್ತಂತ ಕಮ್ಮಿ ಉಂಡು.
ಇರೊಂದು ವಿಷಯ ಗೊತ್ತುಂಡಿ?
ದಾದ ವಿಷಯ ಲಿಲಿ ಅಕ್ಕ?
ಸೀತಕ್ಕನ ಮರ್ಮಲೆ HIV ಪಾಸಿಟಿವ್ಗೆ.
ಎರೆ ಕೈತಕ್ಕ ಕಾವ್ಯಕ್ಕ?
ಅಂದಿ.
ದಾದ ದಾದ ದಾದ, ಸೀತಕ್ಕನ ಮರ್ಮಲೆಗ್ ಸೀಕ? ಶಿಶಿಲಕ್ಕ, ಕಮಲಕ್ಕ, ಬಲೆ ಇಡೆ. ಖುಷಿ ನಿಕ್ಲೆ ವಿಷಯ ಗೊತ್ತುಂಡ? ಅವೇ ಸೀತಕ್ಕುಲ್ಲೇರತ್ತ, ಆರ್ನ ಮರ್ಮಲಿಗೆ ಇಂಗ್ಲಿಷ್ ಸೀಕಿಗೆತ್ತ.
ಅಂದಿ, HIV ಪಾಸಿಟಿವ್.
ಹಾ, ಗೊತ್ತಂಡು. ಅನ್ನ ಬಗ್ಗೆ ಪಿದೈ ದೇಶದ್ದು ಬರ್ತದೆ, ಆಯನ ಬರ್ತದಿಪ್ಪು.
ಆದಿಪ್ಪು ಆದಿಪ್ಪು. ಅವು ಪಗಡ್ಡಾದನ.
ನೀರ್ನ
ಕಡ್ಡೆ ನೀರ್ ಫುಲ್ ಆತಿಗೆ.
ಆದರ್ಶ ಪಾತ್ರದ ಫುಲ್ಲೈನನ್ನೇ ಗೊತ್ತಾಯ್ತು. ನೀರು ಕಟ್ಟಿದೀನಿ.
ಆವಿಯೇ.
ಅಲ್ಲೇ ಕಾವಿ ಬಂದು ನಿಂಚು ಬಲಿ.
ಯಾಕಕ್ಕ, ಏನಾಯ್ತು? ಯಾಕಷ್ಟು ದೂರ ಹೋಗ್ತಿದ್ದೀರಾ?
ನಮಗೆ ವಿಷಯ ಗೊತ್ತಾಯ್ತು, HIV positive ಅಂತೆ.
ಅತ್ತಪ್ಪ, ನಿಕ್ಕಿಪುರ ಸೀಕ್ ಎಂಗ್ಲಿಪುರ ಪಗರಡಂದು ಇಂಚ ತಿರ್ಗುನ?
ದೂರೋಗು ದೂರೋಗು, ನಿಂಗಿರೋ ಕಾಯಿಲೆ ನಮಗೂ ಕೂಡ ಬರ್ಬೋದು.
ನನ್ನೆಂಕ್ಲ ಕಂಡೆನಿ ಜೋಕ್ಲ ಕತೆದಾದನ.
ಅಲ್ಲಿರ್ದ ಆಯ್ತು ಬಂದೆ ಪೊಯ್ಯಿ.
ಲಿಲಿ ಅಕ್ಕ, ಈ ನಂದು ಪತ್ತಲ್ಲೇ. ಲಿಲಿ ಅಕ್ಕ, ನೀರು ತಗೊಳ್ಳಿ, ನೀರು HIV ಬರು.
ಈರೊಂದು ಏಪಲ ಕುರಿ ಕಂಡು ಪೊಯ್ಯಿ.
ಅಯ್ಯೋ ದೇವ್, ಎಂಥ ಗತಿ ತಂದ್ಬಿಟ್ಟೆ. ನಾನಿನ್ನಿದ್ದು ಎಂಥ ಪ್ರಯೋಜನ? ನಾನು ಈ ಕಾಯಿಲೆಗೆ ಗುರಿಯಾಗುವುದಲ್ಲದೆ ನನ್ನ ಹೊಟ್ಟೆಯಲ್ಲಿರುವ ಕಂದನನ್ನ ಈ ಕಾಯಿಲೆಗೆ ತಂದುಡ್ತಿದ್ದೀನಲ್ವಾ? ಎಂಥ ವಿಪರ್ಯಾಸ! ಛೀ, ನನಗ್ಯಾಕೆ ಇಂಥ ಯೋಚನೆ? ನಾನು ಬದುಕಬೇಕು, ನಾನು ನನ್ನ ಕಂದನ ಉಳಿಸ್ಕೋಬೇಕು. ಜಗತ್ತಿನಲ್ಲಿ ಎಂತೆಂಥ ಕಾಯಿಲೆಗೆ ಔಷಧಿ ಇದೆಯಂತೆ, ಇದಕ್ಕಿರಲ್ವಾ? ಏನಾದ್ರೂ ಆಗ್ಲಿ, ನನ್ನ ಕಂದನ ನಾನು ಉಳಿಸ್ಕೋತೀನಿ. ನಾನು ಈ ಕಾಯಿಲೆ ವಿರುದ್ಧ ಹೋರಾಡ್ತೀನಿ.
ಕಾವ್ಯ, ಬೇಜಾರ್ ಮಾಡ್ಕೊಳ್ಬೇಡ. ಎಲ್ಲಾ ಕಷ್ಟಕ್ಕೆ ಪರಿಹಾರ ಉಂಟಂತೆ, ನಿನ್ನ ಕಷ್ಟಕ್ಕೆ ಪರಿಹಾರ ಇಲ್ವಾ? ನಾನೊಂದು ವಿಷಯ ಹೇಳ್ತೀನಿ, ಹಾಗೆ ಮಾಡ್ತೀಯಾ?
ಏನ್ ಮಾವ?
ನಮ್ಮ ಆಶಾ ಕಾರ್ಯಕರ್ತ ಇದ್ದಾರಲ್ಲ, ಅವರಿಗೊಂದು ಅವರ ನಂಬರ್ ಕೊಡ್ತೀನಿ, ನೀ ಅವರಿಗೊಂದು ಕಾಲ್ ಮಾಡಿ ವಿಚಾರಿಸು. ನಿನ್ನ ಕಷ್ಟಕ್ಕೆ ಅವರು ಪರಿಹಾರ ಮಾಡ್ಬೋದಲ್ವಾ?
ಸರಿ ಮಾವ, ನೀವು ಹೇಳ್ದಾಗ ಮಾಡ್ತೀನಿ.
ಇದು ಅವರ ನಂಬರ್, ನೀ ಅವರಿಗೆ ಒಂದು ಕಾಲ್ ಮಾಡು, ಆಯ್ತಾ?
ಸರಿ ಮಾವ.
ನಾನು ಒಳಗೂ ಇರ್ತೀನಿ, ಬರ್ತೀನಿ ಆಯ್ತು ಈಗ.
ಈ ಗೌರ್ಮೆಂಟ್ ಅವ್ರದ್ದು ಮುಗಿಲಿಕ್ಕಿಲ್ಲ, ಮನೆ ಮನೆ ಭೇಟಿ ಅಂತೆ, ಮಣ್ಣು ಮಸಿ ಅಂತೆ, ಅದು ಕೂಡ ಈ ಬಿಸಿಲು ಬೇರೆ. ಯಾರಿದ್ದೀರ ಮನೆಯಲ್ಲಿ?
ಹಾ, ಬಂದೆ ಬಂದೆ. ಹಾ, ನಮಸ್ತೆ ಸುನಂದಕ್ಕ, ಹೇಗಿದ್ದೀರಾ? ಬನ್ನಿ ಒಳಗೆ.
ನಿನ್ನೆ ನಿಮ್ಮ ಸೊಸೆ ಅಲ್ವಾ ನಂಗೆ ಕಾಲ್ ಮಾಡಿರೋದು?
ಹಾ, ನನ್ನ ಸೊಸೆನೆ ಕಾಲ್ ಮಾಡಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಎಲ್ಲಿದ್ದಾರೆ, ಕರೀರಿ ಅವರನ್ನ.
ಕಾವ್ಯ, ಕಾವ್ಯ, ಸುನಂದಕ್ಕ ಬಂದಿದ್ದಾರೆ.
ಹಾ ಮಾವ. ನಮಸ್ತೆ ಸುನಂದಕ್ಕ.
ನಮಸ್ತೆ.
ಮಾತಾಡ್ತೀರಿ, ನನಗೆ ಸ್ವಲ್ಪ ಕೆಲಸ ಉಂಟು, ಹೋಗಿ ಬರ್ತೀನಿ ಆಯ್ತಾ?
ಸರಿ ಮಾವ, ಬನ್ನಿ ಕೂತ್ಕೊಳ್ಳಿ. ಈಗ ಬಿಸಿಲು ಬೇರೆ, ಏನಂತ ತಗೊಂಡ್ ಬರ್ತೀನಿ.
ಹೌದು, ಬೇಡಮ್ಮ. ಮತ್ತೆ ಈಗ ಹೇಗಿದ್ದೀರಾ?
ಏನಂತ ಹೇಳಿ ಮೇಡಮ್, ನನಗೆ HIV ಇದೆ ಅಂತೆ.
ಏನಾಯ್ತು? ಹೌದಮ್ಮ, ಗೊತ್ತಿರೋದೆ. ನೀವೇನು ಬೇಜಾರು ಮಾಡ್ಕೋಬೇಡಿ, ಭಯ ಪಡ್ಕೋಬೇಡಿ ಅಲ್ವಾ, ಅದೇನು ಸ್ಪ್ರೆಡ್ ಆಗೋಲ್ಲ.
ಹೌದು, ಆದ್ರೆ ಈ ಸಮಯದಲ್ಲಿ ನನ್ನನ್ನ ಹೇಗೆ ನೋಡ್ಕೋಬೇಕಾಗಿತ್ತು ನನ್ನ ಮನೆಯವರು. ಆದ್ರೆ ಅವ್ರು ನನ್ನನ್ನ ದೂರ ಮಾಡಿದ್ದಾರೆ. ಅದ್ರ ಜೊತೆಗೆ ನನ್ನ ಗಂಡನು ನನ್ನ ಮೇಲೆ ಅನುಮಾನ ಪಡ್ತಿದ್ದಾರೆ.
ಇದು ನೋಡಿ ಒಂದು ಕಾಯಿಲೆ ಅಂತ ಹೇಳ್ಬಹುದು. ಎಲ್ಲಾರ ಮನೆಯಲ್ಲಿ ಸಮಸ್ಯೆ ಇದೊಂದೇ ಇರೋದು. ನಿಮ್ ಗಂಡ ಫಾರಿನಿಂದ ಬಂದಿರೋದಲ್ವಾ?
ಹೌದು ಅಕ್ಕ.
ನೀವ್ಯಾಕೆ ನಿಮ್ಮ ಗಂಡನಿಗೆ HIV test ಮಾಡಿಸ್ಬಾರ್ದು?
ಯಾಕೆ HIV ಇರೋದು ನಂಗಲ್ವಾ?
ಎಲ್ಲದಕ್ಕೂ ಪರಿಹಾರ ಅನ್ನೋದಿದೆ ಅಲ್ಲಮ್ಮ. ನಿಮ್ಮ ಗಂಡನಿಗೆ ಒಮ್ಮೆ HIV test ಮಾಡಿಸಿ ಅಂತೆ, ಎಲ್ಲ ಸರಿಯಾಗುತ್ತೆ.
ಸರಿ ಅಕ್ಕ, ನೀವು ಹೇಳ್ದಾಗ ಮಾಡಿಸ್ತೇನೆ.
ಓಕೆ ಕಾವ್ಯ, ಸರಿ, ನಾನೀಗ ಬರ್ತೀನಿ ಆಯ್ತಾ? ಇನ್ನೂ ತುಂಬಾ ಮನೆಗಳಿಗೆ ಭೇಟಿ ನೀಡೋಕಿದೆ ಅಲ್ವಾ?
ಸರಿ ಅಕ್ಕ.
ನಿಮ್ಗೆ ಅಂಗನವಾಡಿಯಿಂದ ಎಲ್ಲ ಸೌಲಭ್ಯಗಳು ಬರ್ತಿದೆ ಅಲ್ವಾ?
ಹಾ, ಎಲ್ಲ ಸಿಗ್ತಿದೆ.
ಸರಿ, ನಾನಿನ್ನು ಹೊರಡ್ತೇನೆ ಆಯ್ತಾ? ಏನಾದ್ರೂ ಇದ್ರೆ ಕಾಲ್ ಮಾಡಿ, ನಾನಿನ್ನು ಬರ್ತೇನೆ.
ರೀ ರೀ,
ಯಾಕೆ, ಏನಾಯ್ತು? ಯಾಕೆ ಇಷ್ಟು ಜೋರು ಕಿರಿಸ್ತಿದ್ಯಾ?
ಅದು
ಅದು ಏನು? ಟೈಮ್ ಇಲ್ಲ, ಬೇಗ ಹೇಳು.
ಅದು ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು.
ಹೇಳು ಹೇಳು.
ಅದು ಇವತ್ತು ಆಶಾ ಕಾರ್ಯಕರ್ತೆಯವರು ಮನೆಗೆ ಬಂದಿದ್ರು. ಅವರು ನಿಮಗೂ HIV test ಮಾಡಿಸಿ ಅಂತ.
ಹೆಚ್ಚೈನಾ ನನ್ಗ? ನಿನ್ ಮೇಲಿರೋ ರೋಗನ ನನ್ನ ತಲೆ ಮೇಲೆ ಹಾಕ್ಲಿಕ್ಕೆ ನೋಡ್ತಿದ್ಯಾ ನೀನು?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ರೀ. ಪ್ಲೀಸ್ ಒಂದ್ಸಲ ಒಪ್ಕೊಳ್ಳಿ.
ನಾ ಒಪ್ಪೋದೇ ಇಲ್ಲ, ಸಾಧ್ಯನೇ ಇಲ್ಲ.
ಪ್ಲೀಸ್ ರೀ.
ಸಾಧ್ಯ ಇಲ್ಲ.
ನನಗೋಸ್ಕರ ಅಲ್ಲದಿದ್ರು ಪರವಾಗಿಲ್ಲ, ನಮ್ಮ ಮಗುವಿಗೋಸ್ಕರ ಆದ್ರೂ ಒಪ್ಕೊಳ್ಳಿ.
ಸರಿ, ಹೊರಡೋಣ.
ಸರಿ ರೀ. Hello hello,
hello hello,
ನಾನು ಕಾವ್ಯ ಮಾತಾಡ್ತಿದ್ದೀನಿ.
ಹೇಳಿ ಕಾವ್ಯ.
ನೀವು ಹೇಳ್ದಾಗೆ ನನ್ನ ಗಂಡನ HIV ಟೆಸ್ಟ್ಗೆ ಒಪ್ಸಿದ್ದೀನಿ ಮೇಡಮ್.
ಹೌದಾ, ಒಳ್ಳೇದು.
ನೀವು ನಮ್ಮ ಜೊತೆ ಹಾಸ್ಪಿಟಲ್ ಬಂದರೆ ಚೆನ್ನಾಗಿರುತ್ತೆ.
ಸರಿ, ಬರ್ತೇನಮ್ಮ.
ಸರಿ ಮೇಡಮ್, thank you.
Okay Kavya. ನಮಸ್ತೆ, ಹೊರಡುವ? ನಾನೊಮ್ಮೆ ಡಾಕ್ಟರ್ ಹತ್ರ ಹೋಗಿ ಬರ್ತೇನೆ ಆಯ್ತಾ? Hello doctor.
ನಮಸ್ತೆ
ಬನ್ನಿ ಕೂತ್ಕೊಳ್ಳಿ. ಏನ್ ತುಂಬಾ ದಿನ ಆದ್ಮೇಲೆ ಈ ಕಡೆ ಬಂದಿದ್ದೀರಾ?
ನಿಮ್ಮ ನೋಡ್ಬೇಕಾ?
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಡಾಕ್ಟರ್. ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು.
ಹೇಳಿ ಸುನಂದ.
ನಿಮ್ಗೆ ಗೊತ್ತಿರ್ಬೋದು, ಕಾವ್ಯ ಅವರಿಗೆ HIV positive ಬಂದಿದೆ ಅಂತಲ್ವಾ? ಅವರ ಹಸ್ಬೆಂಡ್ ಕೂಡ ಫಾರಿನಿಂದ ಬಂದಿದ್ದಾರೆ. ಅವ್ರಿಗೂ HIV test ಮಾಡ್ಸೋಣ ಅಂತ ಕರ್ಕೊಂಡು ಬಂದಿದ್ದೀನಿ.
ಒಳ್ಳೆ ವಿಚಾರ ಸುನಂದ. ಕಾವ್ಯಂಗೆ ಕಿರಣಿಂದ HIV ಬರುವಂತಹ ಸಾಧ್ಯತೆ ತುಂಬಾನೇ ಇದೆ.
ಹೌದು.
ಕರೀರಿ ಅವ್ರನ್ನ. ಸಿಸ್ಟರ್. ನಮಸ್ತೆ. ನಮಸ್ತೆ ಡಾಕ್ಟರ್. ನಮಸ್ತೆ, ಕೂತ್ಕೊಳ್ಳಿ ಕಿರಣ್. ನೀವು ಹಾಗೆ ಕಿರಣ್, ನಿಮ್ಗೆ HIV test ಮಾಡಿಸ್ತಿದ್ದೀವಿ. ಬನ್ನಿ ಕಾವ್ಯ, ಕೂತ್ಕೊಳ್ಳಿ. ಹೇಗಿದ್ದೀರಾ ಕಾವ್ಯ? ಆರೋಗ್ಯ ಎಲ್ಲ ಹೇಗೆ ನೋಡ್ಕೋತಿದ್ದೀರಾ?
ಚೆನ್ನಾಗಿ ನೋಡ್ಕೊತಿದ್ದೀನಿ ಡಾಕ್ಟರ್.
ಒಳ್ಳೆ ಫುಡ್ ಎಲ್ಲ ತಿಂತಿದ್ದೀರಲ್ವಾ? ಮನೆಯವರೆಲ್ಲ ಚೆನ್ನಾಗಿ ನೋಡ್ಕೋತಿದ್ದಾರಲ್ವಾ?
ಏನೋ ತಕ್ಕ ಮಟ್ಟಿಗೆ ನೋಡ್ಕೊಳ್ತಿದ್ದಾರೆ.
ನನಗೂ ಅರ್ಥ ಆಗುತ್ತೆ ಕಾವ್ಯ. ಕೂತ್ಕೊಳ್ಳಿ ಕಿರಣ್. ಕಿರಣ್, ನಿಮಗೆ HIV positive.
ಹೆಚ್ಚುವಿನ ನನ್ಗ ಏನು ಹೇಳ್ತಿದ್ದೀರಾ ಡಾಕ್ಟರ್? ಸಾಧ್ಯನೇ ಇಲ್ಲ.
ಇದೇ ರಿಯಾಲಿಟಿ ಕಿರಣ್, ಅಕ್ಸೆಪ್ಟ್ ಮಾಡ್ಕೊಳ್ಳಿ.
ನಾ ಒಪ್ಪೋದೇ ಇಲ್ಲ, ಸಾಧ್ಯ ಇಲ್ಲ.
ಕಿರಣ್, ನಾನಿಲ್ಲಿ ನಿಮ್ಮ ಫ್ಯಾಮಿಲಿ ಡಾಕ್ಟರ್, ನೀವಿಲ್ಲಿ ನನ್ನ ಪೇಷಂಟ್. ಏನೇ ಹೇಳೋದಿದ್ರು ನಿಜ ಹೇಳಿ ಕಿರಣ್.
ಡಾಕ್ಟರ್, ಅದು ನಾನು ಒಂದು ವರ್ಷದ ಹಿಂದೆ ಡ್ರಗ್ಸ್ ತಗೊಳ್ತಿದ್ದೆ.
ಹೇಳಿ ಕಿರಣ್. ಕಿರಣ್, ನೀವು ಮಾಡಿರೋ ದೊಡ್ಡ ತಪ್ಪು ಇದೆ. ನಿಮ್ಮಿಂದಾಗಿ ಇವತ್ತು ಕಾವ್ಯ ಮತ್ತೆ ಅವಳ ಮಗು ಇದನ್ನ ಪರಿಣಾಮನ ಅನುಭವಿಸ್ತಿದ್ದಾರೆ.
ಅಲ್ಲ ಡಾಕ್ಟರ್, ಹಾಗಾದ್ರೆ HIV ಅಂದ್ರೆ ಏನು ಡಾಕ್ಟರ್?
HIV ಅಂದ್ರೆ ಹ್ಯೂಮನ್ ಇಮ್ಯುನೋಡೆಫಿಷಿಯನ್ಸಿ ವೈರಸ್. ಇದು ಮಾನವನ ರೋಗ ನಿರೋಧಕ ವ್ಯವಸ್ಥೆಯ ಮೇಲೆ ದಾಳಿ ಮಾಡ್ತದೆ. ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಕಡಿಮೆ ಮಾಡ್ತದೆ. ಇದಕ್ಕೆ ನೀವೇನಾದ್ರೂ ಸರಿಯಾದ ಪರಿಹಾರ ಕಂಡುಕೊಂಡಿಲ್ಲ ಅಂದ್ರೆ ಏಡ್ಸ್ಗೆ ಕೂಡ ಪರಿಣಾಮ ಆಗುತ್ತೆ.
ಡಾಕ್ಟರ್, ಇದರ ಗುಣಲಕ್ಷಣವೇನು ಡಾಕ್ಟರ್?
ಆರಂಭಿಕ ಹಂತದಲ್ಲಿ ಇದಕ್ಕೆ ಕೆಮ್ಮು, ಸ್ನಾಯು ಸೆಳೆತ, ಹಾಗೆ ಜ್ವರ, ತಲೆನೋವೆಲ್ಲ ಕಾಣಿಸ್ಬೋದು. ದೀರ್ಘಕಾಲ ಹಂತದಲ್ಲಿ ಇದಕ್ಕೇನು ಲಕ್ಷಣಗಳು ಇರುವುದಿಲ್ಲ.
ಹಾಗಾದ್ರೆ ಡಾಕ್ಟರ್, ಇದಕ್ಕೆ ಕಾರಣಗಳು?
ಇದಕ್ಕೆ ಕಾರಣ ಅಸುರಕ್ಷಿತ ಲೈಂಗಿಕ ಸಂಪರ್ಕ. ನೀವೇನಾದರೂ HIV ಇರುವಂತಹ ವ್ಯಕ್ತಿಯ ಜೊತೆ ನೀವೇನಾದರೂ ಸಂಭೋಗ ಮಾಡಿದಂತಹ ಸಮಯದಲ್ಲಿ ನಿಮಗೆ HIV ಬರುವಂತಹ ಸಾಧ್ಯತೆ ಇದೆ. ಇನ್ನು ರಕ್ತ ವರ್ಗಾವಣೆ, HIV ಇರುವಂತಹ ವ್ಯಕ್ತಿಯ ಜೊತೆ ನೀವೇನಾದರೂ ರಕ್ತ ವರ್ಗಾವಣೆ ಮಾಡಿಕೊಂಡಲ್ಲಿ ನಿಮಗೆ HIV ಬರಬಹುದು. ಇನ್ನು ಟ್ಯಾಟೂ ಹಾಕಿಸಿಕೊಳ್ಳುವಂಥದ್ದು, ನೀವು HIV ಸೋಂಕಿತ ವ್ಯಕ್ತಿಗೆ ಬಳಸಿದ ಟ್ಯಾಟೂ ಸೂಜಿಯನ್ನು ನಿಮಗೇನಾದರೂ ಬಳಸಿದ್ದಲ್ಲಿ HIV positive ಆಗಿರ್ಬೋದು.
ಇದರಿಂದ ನನ್ನ ಮಗುಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಡಾಕ್ಟರ್?
ಗರ್ಭಾವಸ್ಥೆಯ ಸಮಯದಲ್ಲಿ ನೀವೇನಾದರೂ HIV ಹೊಂದಿದ್ದಲ್ಲಿ ಇದು ನಿಮಗೆ ಪರಿಣಾಮ ಬೀರಬಹುದು. ಆದರೆ ಇದಕ್ಕೆ ಸರಿಯಾದ ಆಂಟಿ ರೆಟ್ರೋವೈರಲ್ ಥೆರಪಿ ಮಾಡಿದರೆ ಏನೂ ಆಗಲ್ಲ ಕಾವ್ಯ, ಭಯ ಪಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.
ಇದನ್ನು ಮನೆಗೆ ಹೋಗಿ.
ಇದನ್ನ ತಡೆಗಟ್ಟಲು ಆಂಟಿ ರೆಟ್ರೋ ಥೆರಪಿ ಅಂತ ಥೆರಪಿ ಮಾಡ್ತಾರೆ. ಇದು HIV ವೈರಾಣುಗಳ ಸಂಖ್ಯೆಯನ್ನ ಕಡಿಮೆ ಮಾಡ್ತದೆ ನಿಮ್ಮ ದೇಹದಲ್ಲಿ. ಹಾಗೆ ಇದು ನಿಮ್ಮ ದೀರ್ಘಕಾಲದ ಬದುಕಿಗೆ ಸಹಾಯ ಮಾಡ್ತದೆ. Thank you, doctor. Thank you.
ಅಯ್ಯೋ ದೇವ್ರೆ, ನಾನೆಂತಹ ಪಾಪ ಮಾಡಿದೆ. HIV ಅಂದ್ರೆ ಅಸ್ಪೃಶ್ಯತೆ ಅಲ್ಲ, ಅದು ಸ್ಪರ್ಶದಿಂದ ಹರಡುವ ರೋಗವೂ ಅಲ್ಲ. ನನ್ನ ಅಜ್ಞಾನವೇ ನನ್ನನ್ನ ನೋಯಿಸ್ತಿದೆ. ಅಂದು ನಾನು ಭಯಪಡದೇ ಇದ್ದಿದ್ರೆ, ಮಡದಿಯನ್ನ ಅರ್ಥ ಮಾಡ್ಕೊಂಡಿದ್ದಿದ್ರೆ, ಅವಳನ್ನ ದೂರವಿಡದೇ ಇದ್ದಿದ್ರೆ, ಅಯ್ಯೋ ದೇವ್ರೆ, ಅಯ್ಯೋ, ಎಂತಹ ಬದುಕನ್ನ ಕಳೆದುಕೊಂಡೆ. ಈ ರೋಗಕ್ಕಿಂತ ಅಪಾಯಕಾರಿ ನಮ್ಮ ಅಜ್ಞಾನ. ಪ್ರೀತಿ ಮತ್ತು ಅರಿವು ಇದ್ರೆ ಯಾವ ರೋಗವೂ ಮನುಷ್ಯನನ್ನ ದೂರ ಮಾಡಲಾಗದು.
HIV ಎಂಬುದು ಜೀವನದ ಅಂತ್ಯವಲ್ಲ, ಅದೊಂದು ನಿರ್ವಹಿಸಬಹುದಾದ ಆರೋಗ್ಯ ಸ್ಥಿತಿ. HIV ಚಿಕಿತ್ಸೆಯನ್ನು ಆಂಟಿರೆಟ್ರೋವೈರಲ್ ಥೆರಪಿ ಎಂದರೆ ART ಎಂದು ಕರೆಯಲಾಗುತ್ತದೆ. HIV ಔಷಧಿಗಳು HIV ಪೀಡಿತರ ದೀರ್ಘಕಾಲ ಮತ್ತು ಆರೋಗ್ಯಕರ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ಆಂಟಿರೆಟ್ರೋವೈರಲ್ ಥೆರಪಿ HIV ಹರಡುವ ಅಪಾಯವನ್ನು ಸಹ ಕಡಿಮೆ ಮಾಡುತ್ತದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ, ಏಡ್ಸ್ಗೆ ಪ್ರಗತಿಯಾಗುವುದನ್ನು ತಡೆಯುತ್ತದೆ ಮತ್ತು ವೈರಸ್ ಹರಡುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ದಿನಕ್ಕೊಮ್ಮೆ ಮಾತ್ರೆಗಳ ರೂಪದಲ್ಲಿ ಅಥವಾ ತಿಂಗಳಿಗೊಮ್ಮೆ ಇಂಜೆಕ್ಷನ್ ಆಗಿ ತೆಗೆದುಕೊಳ್ಳಬಹುದು. HIV positive ಎಂದರೆ ಜೀವನದ ಅಂತ್ಯವಲ್ಲ. ವೈದ್ಯಕೀಯ ವಿಜ್ಞಾನವು ಬಹಳಷ್ಟು ಮುಂದುವರೆದಿದ್ದು ಪರಿಣಾಮಕಾರಿ ಚಿಕಿತ್ಸೆಗಳು ಲಭ್ಯವಿದೆ. ಧೈರ್ಯವಾಗಿರಿ ಮತ್ತು ನಿಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು ಅಗತ್ಯವಿರುವ ಎಲ್ಲ ಕ್ರಮಗಳನ್ನು ಅನುಸರಿಸಿ. ಹೆಚ್ಚಿನ ಮಾಹಿತಿಗಾಗಿ CDC website ಅಥವಾ ಸ್ಥಳೀಯ ಆರೋಗ್ಯ ಕೇಂದ್ರಗಳನ್ನು ಸಂಪರ್ಕಿಸಿ. ಧನ್ಯವಾದಗಳು.
Thank you.